ಹಾಯ್, ನಮಸ್ತೆ ಗುರು. ನಾನು ನಿಮ್ಮ ಮನೆ ಮಗ ಲಾಲಾ. ಇಂದು ನಿಮಗೆಲ್ಲ ಪ್ರಸಿದ್ಧ ಪುಣ್ಯಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತೀನಿ. ಹೌದು ಸ್ನೇಹಿತರೆ, ಈ ಸ್ಥಳ ಇರೋದು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಸಂತೆಬಾಚಹಳ್ಳಿ ಹೋಬಳಿಯ ಸಂತೆಬಾಚಹಳ್ಳಿ ಕ್ರಾಸ್ ರಂಗನಾಥಪುರ ಕ್ರಾಸಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಬಿಲ್ಲೆನಹಳ್ಳಿ ಗ್ರಾಮದಲ್ಲಿರುವ ಗವಿರಂಗನಾಥ ಸ್ವಾಮಿ ದೇವಸ್ಥಾನ ಆಗಿದೆ. ಗವಿರಂಗನಾಥ ಸ್ವಾಮಿ ಎಂದೇ ಹೆಸರುವಾಸಿಯಾಗಿರುವ ಈ ದೈವ ಇಂದಿಗೂ ಜೀವಂತ ದೈವವಾಗಿ ಪವಾಡ ಸೃಷ್ಟಿಸುತ್ತಿದ್ದಾರೆ. ಅಪಾರ ಭಕ್ತಾದಿಗಳನ್ನು ಹೊಂದಿರುವ ದೈವವಾಗಿ ಭಕ್ತರ ನ್ಯಾಯಯುತವಾದ ಆಸೆ, ಕೋರಿಕೆ, ಹರಕೆಯನ್ನು ಈಡೇರಿಸುತ್ತಿರುವ ಬಹಳ ಪವರ್ಫುಲ್ ಕ್ಷೇತ್ರವಾಗಿದೆ. ಇಲ್ಲಿನ ಪೂಜೆ, ಆಚರಣೆ, ನಿಯಮ, ಹರಕೆ, ಭಕ್ತರ ಸೇವೆಗಳ ಬಗ್ಗೆ ಮಾಹಿತಿ ಹೇಳುತ್ತೀನಿ.
ಶ್ರೀ ಗವಿರಂಗನಾಥ ಸ್ವಾಮಿ ಎಂದೇ ಪ್ರಖ್ಯಾತಿ ಪಡೆದಿರುವ, ಗವಿರಂಗನಾಥ ಸ್ವಾಮಿ ಎಂದೇ ಹೆಸರುವಾಸಿಯಾಗಿರುವ ಈ ಜೀವಂತ ದೈವವನ್ನು ನೋಡಬನ್ನಿರಿ. ಇಲ್ಲಿನ ದೇವಸ್ಥಾನ ಗುಹೆ ಹಾಗೆ ಗವಿಗಳಲ್ಲಿ ಕೂಡಿದ್ದು, ಕಲ್ಲು ಬಂಡೆಗಳಲ್ಲೇ ಜೀವಂತ ಆಗಿರುವ ದೈವ. ಇಲ್ಲಿನ ಕಲ್ಲು ಹಾಗೆ ಬಂಡೆಗಳಿಗೆ ಹಾಗೂ ಜೀವಂತವಾಗಿ ನೆಲೆಸಿದ್ದಾರೆ. ಇಲ್ಲಿ ಭಕ್ತಾದಿಗಳು ಪೂಜೆ ಹಾಗೂ ಹರಕೆ ಮಾಡುವಂಥದ್ದಾಗಿದೆ. ಇಲ್ಲಿ ಗವಿ ಹಾಗೆ ಬಂಡೆಗಳಿಗೆ ಪೂಜೆ ಮಾಡುವುದು ವಿಶೇಷವಾಗಿದೆ. ಇಲ್ಲಿ ಭಕ್ತಾದಿಗಳ ಕೋರಿಕೆ ಈಡೇರಿಸಿದ ನಂತರ ಭಕ್ತಾದಿಗಳು ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ಹಾಗೆ ಇಲ್ಲಿ ಪ್ರತಿನಿತ್ಯ ಭಕ್ತಾದಿಗಳಿಂದ ಅನ್ನದಾಸೋಹದ ಮೂಲಕ ಹರಕೆಯನ್ನು ತೀರಿಸುತ್ತಾರೆ. ಭಕ್ತಾದಿಗಳಿಂದ ಸೋಮವಾರ ಹಾಗೆ ಶನಿವಾರ ಹೊರತುಪಡಿಸಿ ಎಂದಿನಂತೆ ಅನ್ನಸಂತರ್ಪಣೆ ಮಾಡಿಸುತ್ತಾರೆ. ಗವಿರಂಗನಾಥಸ್ವಾಮಿ ಕೃಪೆಯಿಂದ ಆಶೀರ್ವಾದದಿಂದ ಮದುವೆಯ ಯೋಗ ಭಾಗ್ಯವನ್ನು ಕರುಣಿಸುತ್ತಾನೆ. ಮದುವೆಯಾದ ಜೋಡಿಗಳು ಈ ಭಗವಂತನ ಪೂಜೆ ಮಾಡಿಸಿ ಆ ಜೋಡಿಗಳಿಂದ ಬೀಗರ ಔತಣ ಸೇವೆ ಮಾಡಿಸುತ್ತಾರೆ. ನೂರಾರು ಭಕ್ತಾದಿಗಳಿಗೆ ಅನ್ನಸಂತರ್ಪಣೆಯನ್ನು ಭಕ್ತಿಪೂರ್ವಕವಾಗಿ ಸೇವೆ ಮಾಡಿಸುತ್ತಾರೆ. ಈ ಸೇವೆಯಲ್ಲಿ ಮಾಸರನ್ನ, ಬೆಲ್ಲದನ್ನ ಹಾಗೂ ಮಾಂಸಾಹಾರಗಳು ಸೇವೆಯಲ್ಲಿರುತ್ತವೆ. ಗವಿರಂಗನಾಥ ಸ್ವಾಮಿಯು ಬರೀ ಮದುವೆ ಭಾಗ್ಯದ ಜೊತೆಗೆ ಜನುವಾರು ಅಭಿವೃದ್ಧಿ, ರಕ್ಷಣೆ, ಕುಟುಂಬ ನೆಮ್ಮದಿ, ಹಣ, ಉದ್ಯೋಗ, ಸಂತಾನ, ವ್ಯವಹಾರಗಳಲ್ಲಿ ಹಾಗೂ ಆರೋಗ್ಯ ವಿಚಾರದಲ್ಲೂ ಬಳ್ಳೆದು ಮಡೂತ ಪವಾಡ ಸೃಷ್ಟಿಸುತ್ತಿರುವ ಜೀವಂತ ದೈವ ಆಗಿದ್ದಾರೆ. ಈ ಗವಿರಂಗನಾಥ ಸ್ವಾಮಿಯು ಕೃಷಿ ಮಾಡುವ ರೈತರಿಗೆ ಅವರ ಪ್ರತಿಯೊಂದು ವ್ಯವಹಾರದಲ್ಲಿ ಜಯತಂದು ಆಶೀರ್ವಾದ ಮಾಡುತ್ತಾ ಬಂದಿದ್ದಾರೆ. ಇಲ್ಲಿನ ಭಕ್ತರಲ್ಲಿ ವಿಶೇಷತೆ ಏನು ಅಂದ್ರೆ, ರೈತರ ಮನೆಯಲ್ಲಿ ಜನುವಾರುಗಳು ಪೆರುಗಳನ್ನು ಹಾಕಿದ ತಕ್ಷಣ ಗಿಣ್ಣು ಹಾಲು ತಂದು ಪೂಜೆ ಮಾಡಿಕೊಂಡು ಹೋಗುವ ಪದ್ಧತಿ ಇದೆ. ಹಾಗೆ ರೈತರು ಬೆಳೆದ ಬೆಳೆಗಳನ್ನು ಅರ್ಪಿಸಿ ಪೂಜೆ ಮಾಡಿಕೊಂಡು ಹೋಗುತ್ತಾರೆ.
ಹಾಗೆ ಈ ಗವಿರಂಗನಾಥ ಸ್ವಾಮಿಯು ರೈತರ ಜಮೀನುಗಳಲ್ಲಿ ವಿಷಜಂತುಗಳಾದ ಹಾವುಗಳಿಂದ ರಕ್ಷಣೆ ಮಾಡುತ್ತಾರೆ.
ಶ್ರೀ ಗವಿರಂಗನಾಥ ಸ್ವಾಮಿ ಸನ್ನಿಧಾನಕ್ಕೆ ಬಂದ ನಂತರ ಭಕ್ತರು ಮೊದಲು ಮಡಿಯಿಂದ ಹೆಡೆ ಪ್ರಸಾದ ಮಾಡಿ ಭಕ್ತಿಯಿಂದ ಹರಸಿನ, ಕುಂಕುಮ, ಕಾಯಿ, ಹೂವು ಇಟ್ಟು ಶುದ್ಧ ಮನಸ್ಸುನಿಂದ ನೈವೇದ್ಯ ಮಾಡಿ ಪೂಜೆ ಮಾಡಲಾಗುತ್ತದೆ. ಪೂಜೆ ಆದ ನಂತರ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಲಾಗುತ್ತದೆ. ಇದು ಇಲ್ಲಿನ ವಿಶೇಷವಾಗಿದೆ. ಶ್ರೀ ಗವಿರಂಗನಾಥ ಸ್ವಾಮಿ ಸನ್ನಿಧಾನಕ್ಕೆ ಸೇವೆ ಸಲ್ಲಿಸಲಾಗುವುದು. ಈ ಪುಣ್ಯಸ್ಥಳ ದಟ್ಟ ವಿಶಾಲ ಸುಂದರ ಪ್ರಕೃತಿ ಮಧ್ಯೆ ಇರುವ ಸ್ಥಳವಾಗಿದೆ. ನೀರಿನ ಝರಿ ಹರಿಯುವ ವಿಶಾಲವಾದ ಸುಂದರವಾದ ಪ್ರಕೃತಿ ಕಾಣಬಹುದು. ಹಾಗೆ ದೊಡ್ಡ ವಿಶಾಲವಾದ ಕಲ್ಯಾಣಿ ನೋಡಬಹುದಾದ ಸ್ಥಳ ಇಲ್ಲಿದೆ. ಹಾಗೆ ಶ್ರೀ ಗವಿರಂಗನಾಥಸ್ವಾಮಿ ಉದ್ಯಾನವನವನ್ನು ಭಕ್ತಾದಿಗಳು ನಿರ್ಮಾಣ ಮಾಡಿ ಇರೋದು ಕಾಣಿಸಿಗುತ್ತದೆ. ಇಲ್ಲಿಗೆ ದೇಶ ವಿದೇಶದಲ್ಲೂ ಭಕ್ತಾದಿಗಳಿದ್ದು, ಹಾಗೆ ರಾಜಕೀಯ ಮಹಾವ್ಯಕ್ತಿಗಳು ಈ ಸ್ಥಳಕ್ಕೆ ಬಂದು ಪೂಜೆ ಸಲ್ಲಿಸುವುದು ವಾಡಿಕೆ ಭಕ್ತಿಯಾಗಿದೆ. ಅವರ ಅವರ ಕೋರಿಕೆ ಆಸೆಗಳನ್ನು ನೆರವೇರಿಸುತ್ತಿದ್ದಾರೆ. ಈ ನಿಜವಾದ ಜೀವಂತ ದೈವ ಈ ಕ್ಷೇತ್ರದಲ್ಲಿ ಮಕರ ಸಂಕ್ರಾಂತಿ ಹಬ್ಬದಂದು ಬ್ರಹ್ಮರಥೋತ್ಸವ ನಡೆಯುತ್ತಿದೆ. ಈ ಜಾತ್ರೆಗೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸಿ ಗವಿರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ಇಲ್ಲಿ ಅನ್ನ ದಾಸೋಹ ಮಾಡಲು ಛತ್ರ, ಹಾಗೆ ದಾಸೋಹ ನಡೆಸಲು ಕೊಠಡಿಗಳ ಸೌಲಭ್ಯವಿದೆ. ಮೂಲ ಸೌಕರ್ಯ ತುಂಬಾ ಚೆನ್ನಾಗಿದೆ. ನೀರಿನ ವ್ಯವಸ್ಥೆ ಚೆನ್ನಾಗಿದೆ. ಇಲ್ಲಿನ ಅಂಗಡಿಗಳಲ್ಲಿ ಪೂಜೆ ಸಾಮಗ್ರಿ ಸಿಗುತ್ತವೆ. ಈ ಪುಣ್ಯಸ್ಥಳಕ್ಕೆ ಬರುವುದೇ ಒಂದು ಥರ ಸಂತೋಷ, ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆನಂದ, ಹಾಗೆ ಮನಸ್ಸಿಗೆ ಹಾಗೆ ದೇಹಕ್ಕೆ ಪಾಸಿಟಿವ್ ಶಕ್ತಿ ಸಿಗುತ್ತೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ ಆಗಿದೆ.
ಈ ಗವಿ ರಂಗನಾಥ ಸ್ವಾಮಿಯ ಪವಾಡದ ಬಗ್ಗೆ ಹೇಳೋಕೆ ಬರೀ ಮಾತಿನಿಂದ ವರ್ಣಿಸಲು ಸಾಧ್ಯವಿಲ್ಲ. ಹಾಗೆ ಸಂತಾನ ಭಾಗ್ಯ ಕೊಡದರಲ್ಲಿ ಎತ್ತಿದ ಕೈ. ಸಂತಾನ ಭಾಗ್ಯ ಪಡೆದ ಭಕ್ತಾದಿಗಳು ಈ ಸ್ಥಳಕ್ಕೆ ಬಂದು ಮಗುವಿನ ನಾಮಕರಣ ಮಾಡಿ ಭಕ್ತೆಯಿಂದ ಅನ್ನ ಸಂತರ್ಪಣೆ ಸೇವೆ ಮಾಡಿಸುತ್ತಾರೆ. ಈ ಇಲ್ಲಿನ ವಿಶೇಷವಾಗಿದೆ. ಶ್ರೀ ಗವಿ ರಂಗನಾಥ ಸ್ವಾಮಿ ಕಡೆಯಿಂದ ಎಲ್ಲರಿಗೂ ಕುಟುಂಬ ನೆಮ್ಮದಿ ನೀಡಿ ಹಣ, ಐಶ್ವರ್ಯ, ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಭಗವಂತ ಹತ್ರ ಕೇಳಿಕೊಳ್ಳುತ್ತಾ ಈ ಉಪಯುಕ್ತ ವಿಚಾರದೊಂದಿಗೆ ವಂದನೆಗಳನ್ನು ಹೇಳುತ್ತೀನಿ. ಹಾಗೆ ಮುಂದೆ ಇನ್ನೊಂದು ಪುಣ್ಯಸ್ಥಳದ ಉಪಯುಕ್ತ ಮಾಹಿತಿ ವಿಚಾರದೊಂದಿಗೆ ಬರುತ್ತೇನೆ ಅಂತ ಹೇಳಿ ಶುಭ ದಿನ. ನಮಸ್ತೆ.